ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ಮತ್ತೊಮ್ಮೆ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಸ್ಟಾರ್ಟಿಂಗೇ ಡಯಟ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ, ಒಂದು ಹೆಲ್ತಿಯಾಗಿರೋದು. ಸೊ ಇನ್ಮೇಲೆ ನಮ್ಮ ಮನೆಯಲ್ಲಿ ಆದಷ್ಟು ತುಂಬ ನಮ್ಮ ಯಜಮಾನ್ರಿಗೆ ಒಂದು ಡಯಟ್ ರೆಸಿಪೀಸ್ನೆಲ್ಲ ಮಾಡಿಕೊಡ್ತಿರ್ತೀನಲ್ವ, ಅದನ್ನೆಲ್ಲ ಶೇರ್ ಮಾಡ್ತೀನಿ. ಕೆಲವರು ಕೇಳ್ತಿರ್ತೀರ, ನಾವು ವೆಯ್ಟ್ ಲಾಸ್ ಆಗಬೇಕು, ಸಣ್ಣ ಆಗಬೇಕು ಅಂತೆಲ್ಲ ಹೇಳಿ. ಸೊ ಅವ್ರಿಗೆ ಯೂಸ್ ಆಗುತ್ತೆ ಅಂತೇಳಿ ಶೇರ್ ಮಾಡ್ತಾ ಇರೋದು. ನಾನಿಲ್ಲಿ ಮೊದಲನೇದಾಗಿ ಬ್ರೌನ್ ರೈಸ್ ಅಂದರೆ ಕೆಂಪಕ್ಕಿ ಅಂತ ಕೂಡ ಕರೀತಾರೆ, ಅದ್ರ ಜೊತೆಗೆ ಮಿಶ್ರಿತ ಬೇಳೆಗಳು ಎರಡನ್ನೂ ಕೂಡ ಮಿಶ್ರಣ ಮಾಡಿ ಕ್ಲೀನಾಗಿ ತೊಳೆದು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ನಾನು ಹಾಲು ತಂದು ನೆಕ್ಸ್ಟ್ ಡೇ ಆಗಿರುತ್ತೆ ನೋಡಿ, ಆವಾಗ ಹಾಲಲ್ಲಿ ಕೆಲವೊಂದು ಸಲ ಈ ಪಾಕೆಟಲ್ಲೇ ಒಂಥರ ಕೆನೆ ಕೆನೆ ಥರ ಬಂದಿರುತ್ತೆ. ಸೊ ಅದನ್ನು ಹಾಲಿನ ಜೊತೆ ಹಾಕಿ ನನಗೆ ಕಾಯಿಸಿರೋ ಒಂಥರ ಜಿಡ್ಡಿನ ಥರ ಕಾಣುತ್ತೆ ಕೆಲವೊಂದು ಸಲ. ಸೊ ಅದಕ್ಕೋಸ್ಕರ ಮೊದಲೇ ಶೋಧಿಸ್ಬಿಟ್ಟು ಆಮೇಲೆ ಹಾಲನ್ನು ಕಾಯೋದಕ್ಕೆ ಇಡ್ತೀನಿ. ಹಾಲಿನ ಜೊತೆಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ತೀನಿ, ಯಾಕಂದರೆ ಸ್ಪೆಷಲ್ ಹಾಲು ತರೋದು ನಾವು, ಅದಕ್ಕೋಸ್ಕರ. ಇವಾಗ 1 ಅವರ್ ನೆನೆಸಿಟ್ರೆ ಸಾಕು. ನಾನೀಗ ರೆಸಿಪಿನ ಶುರು ಮಾಡ್ತಾಯಿದ್ದೀನಿ ನೋಡಿ. ಕುಕ್ಕರನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟು, ಸೊ ಆಯಿಲ್ ಅಂತ ಬಂದಾಗ ನಾವೆಲ್ಲ ರೀತಿಯ ಎಣ್ಣೆಗಳನ್ನು ಕೆಲವೊಂದು ಆಯಿಲ್ಸ್ನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇವಾಗ ಬೇರೆ ಬೇರೆ ಥರದ ಎಣ್ಣೆಗಳನ್ನು ಯೂಸ್ ಮಾಡ್ತಾಯಿದ್ದೀವಿ. ಆದಷ್ಟು ಆರ್ಗ್ಯಾನಿಕ್ ಆಗಿರುವಂಥ ಆಯಿಲನ್ನು, ಗಾಣದ ಎಣ್ಣೆನೆಲ್ಲ ಬಳಸಿದ್ರೆ ಒಳ್ಳೆಯದು. ಇವಾಗ ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿದ್ದೀನಿ ಅಷ್ಟೇ ನಾನು. ಅದ್ರ ಜೊತೆಗೆ ಈರುಳ್ಳಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಟೊಮೆಟೊ ಕೂಡ ಹಾಕಿ ಮೆತ್ತಕ್ಕಾಗೋವರೆಗೂ ಬಾಡಿಸ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆಗೆ ಕ್ಯಾಪ್ಸಿಕಮ್ ಮತ್ತು ಬೀನ್ಸ್, ಅದ್ರ ಜೊತೆಗೆ ಕ್ಯಾರೆಟ್, ಸೊ ಇಷ್ಟನ್ನು ಕೂಡ ಹಾಕಿ ಇವಾಗ ಇದನ್ನು ಒಂದೆರಡು ನಿಮಿಷಗಳ ಕಾಲ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಸೊ ಪಟ ಪಟ ಅಂಥೇಳಿ ಮಾಡ್ಬೋದು ಈ ಒಂದು ರೆಸಿಪಿಯನ್ನು, ಮತ್ತು ಹೆಲ್ತಿಯಾಗಿರುತ್ತೆ. ಈಗ ತರಕಾರಿ ಎಲ್ಲ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕಾಗತ್ತೆ. ಸೊ ನನಗೆ ಸ್ವಲ್ಪ ತೆಳ್ಳಕ್ಕೆ ಇರಲಿ, ಇದು ತುಂಬ ಗಟ್ಟಿ ಆಗೋದು ಬೇಡ ಅಂಥೇಳಿ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಪಿಂಕ್ ಸಾಲ್ಟನ್ನು ಯೂಸ್ ಮಾಡಿದ್ದೀನಿ. ಸೊ ಇವಾಗ ಮಿಕ್ಸ್ ಮಾಡಿಕೊಂಡು ಖಾರಕ್ಕೆ ಅಂತೇಳಿ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಖಾರಕ್ಕೆ ಬೇಕಿದ್ರೆ ಅಡಿಷ್ನಲ್ಲಾಗಿ ಪೆಪ್ಪರ್ನು ಕೂಡ ಹಾಕೋಬೋದು, ಮೆಣಸಿನಕಾಳನ್ನು ಕೂಡ ಹಾಕೋಬಹುದು. ಸೊ ನಾನು ಖಾರದ ಪುಡಿ ಹಾಕಿರೋದ್ರಿಂದ ನಾನೇನು ಮೆಣಸುಕಾಳನ್ನು ಹಾಕಿಲ್ಲ. ಇವಾಗ ನೋಡಿ ಫ್ರೆಂಡ್ಸ್, ಅದು ಕುಕ್ಕರ್ ಸ್ವಲ್ಪ ಚಿಕ್ಕದಾಯಿತು, ಅದಕ್ಕೋಸ್ಕರ ಈ ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸಲ ಉಪ್ಪು ರುಚಿ ಎಲ್ಲ ಹೇಗಿದೆ ಅಂಥೇಳಿ ನೋಡಿ ನಂತರ ಇದಕ್ಕೆ ಬೇಕಿದ್ರೆ ಉಪ್ಪನ್ನು ಸೇರಿಸ್ಕೋಬೋದು. ಇದು ಕುದಿ ಬರಬೇಕು, ಇನ್ನೇನು ಕುದಿ ಬರೋಕ್ಕೆ ಶುರು ಆಗುತ್ತೆ ನೋಡಿ. ಇದು ಕುದಿ ಬಂದಮೇಲೆ ನೆನೆಸಿಟ್ಕೊಂಡಿರೋಂಥ ಕೆಂಪಕ್ಕಿ ಮತ್ತು ಮಿಕ್ಸ್ಡ್ ದಾಲ್, ಮಿಶ್ರಿತ ಬೇಳೆಗಳನ್ನು ಇವಾಗ ಇದ್ರ ಜೊತೆ ಸೇರಿಸೋದು. ನೋಡಿ ಕುದಿ ಬರ್ತಾ ಇದೆ. ಇವಾಗ ನಾನು ಸೋಕ್ ಮಾಡ್ಕೊಂಡಿರೋಂಥ ಮಿಶ್ರಣವನ್ನು, ಅಕ್ಕಿ ಬೇಳೆಗಳ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಹಾಕಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಕುಕ್ಕರ್ ವಿಷಲ್ ಬಿಟ್ಟಿದೆ. ಸೊ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ತುಂಬಾ ಚೆನ್ನಾಗಾಗಿದೆ. ಸೊ ಟೇಸ್ಟ್ ಹೇಗಿದೆ ಅಂತೇಳಿ ನೋಡಬೇಕು. ಆ್ಯಕ್ಚುಲಿ ಬೆಳಗ್ಗೆ ಬೇರೆ ತಿಂಡಿಗೆ ಅಂತೇಳಿ ರೈಸ್ ಇರಲ್ಲ, ರೈಸ್ ಐಟಮ್ ಇರಲ್ಲ. ಸೊ ಇದು ಮಧ್ಯಾಹ್ನದ ಟೈಮ್ಗೆ. ಸೊ ಇವಾಗ ನಾನು ಈ ಕಿಚಡಿನ ಟೇಸ್ಟ್ ಮಾಡ್ತೀನಿ, ಹೇಗಿರುತ್ತೋ ಏನೋ. ಡಯಟ್ ರೆಸಿಪಿ ಅಂತಂದರೆ ಟೇಸ್ಟ್ ಹೆಂಗಿರುತ್ತೋ ಏನೋ ಅಂತೆಲ್ಲ ಅನಿಸ್ತಾ ಇರುತ್ತೆ. ಬಟ್ ನೋಡಿ ಹೆಲ್ತಿಯಾಗಿರುತ್ತೆ. ನೋಡೋಣ, ಟೇಸ್ಟ್ ಮಾಡೋಣ ಅಂಥೇಳಿ ತಿಂದೆ. ನಿಜವಾಗ್ಲೂ ಸೂಪರಾಗಿತ್ತು. ಸೊ ಇದರಲ್ಲಿ ಅರ್ಧ ತಿಂದರೆ ಸಾಕು, ಹೊಟ್ಟೆ ತುಂಬಿಡುತ್ತೆ. ಸೊ ಅದಕ್ಕೆ ಹೇಳೋದು ಡಯಟ್ ರೆಸಿಪಿ ಅಂಥೇಳಿ. ಸೊ ಇವಾಗ ಹೇಗೆ ನಾನು ಈ ಒಂದು ವ್ಲಾಗನ್ನು ಸಂಜೆಯಿಂದ, ಸೊ ಬೆಳಗ್ಗೆ ಶುರು ಮಾಡಿದ್ದು ವ್ಲಾಗ್ ಸಂಜೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ನಾನು ಮಧ್ಯಾಹ್ನದ ಲಂಚ್ಗಾಗುವಂಥ ರೆಸಿಪಿನೂ ಕೂಡ ಮಾಡಿ ನಮ್ಮ ಹಸ್ಬೆಂಡು ಬಾಕ್ಸಿಗೆ ಹಾಕಿ ಕಳಿಸ್ತೀನಿ. ಹಸ್ಬೆಂಡ್ ಮತ್ತು ಮಕ್ಕಳು ಎಲ್ಲ ಸ್ಕೂಲಿಗೆ ಮತ್ತು ನಮ್ಮ ಯಜಮಾನ್ರು ಆಫೀಸ್ಗೆ ಹೋದ್ಮೇಲೆ ನಾನು ಸ್ವಲ್ಪ ಎಡಿಟಿಂಗ್ ಕೆಲಸಗಳನ್ನೆಲ್ಲ ಮಾಡ್ಕೊತೀನಿ. ಸೊ ಆ ಟೈಮನ್ನು ಆ ಥರ ಸದುಪಯೋಗ ಪಡಿಸ್ಕೊಳ್ತೀನಿ. ಸೊ ನಾನು ಖಾಲಿ ಏನು ಕೂತಿರಲ್ಲ, ಆದಷ್ಟು ಬ್ಯುಸಿಯಾಗಿರ್ತೀನಿ. ಸೊ ಇವಾಗ ಸಂಜೆ ಟೈಮ್ ಸ್ವಲ್ಪ ರೆಡಿ ಆಗೋಣ ಅಂತ ಹೇಳಿ, ಅಂದರೆ ನಾವು ಮನೇಲಿದ್ದರೆ ರೆಡಿ ಆಗಬಾರ್ದು ಆ ಥರ ಎಲ್ಲ ಏನಿಲ್ಲ. ನಾವೆಷ್ಟು ಕ್ಲೀನಾಗಿ ನೀಟಾಗಿ ಇರ್ತೀವಿ ನೋಡಿ, ನಮಗೆ ಅಷ್ಟು ಪಾಸಿಟಿವ್ ಮೈಂಡ್ ಇರುತ್ತೆ. ಸೊ ನಮಗಷ್ಟು ಒಂದು ಪಾಸಿಟಿವ್ ಮೈಂಡ್ ಸೆಟ್ ಇರುತ್ತೆ. ಸೊ ಅದಂತೂ ನಿಜ, ಒಂದು ಕಾನ್ಫಿಡೆನ್ಸ್ ಅನ್ನೋದಿರುತ್ತೆ. ಯಾರನ್ನೂ ಮೆಚ್ಚೋಕ್ಕಲ್ಲ, ನಮ್ಮ ಖುಷಿಗೆ ನಾವು ರೆಡಿ ಆಗೋದು. ಏನಂತೀರ ಅಲ್ವಾ? ಸೊ ಏನಾದ್ರು ಇಂಪ್ರೆಸ್ ಮಾಡಬೇಕಂದ್ರೆ ಮದುವೆ ಆಗಿರೋ ಹೆಣ್ಮಕ್ಳು ಹಸ್ಬೆಂಡಿಗೆ ಇಂಪ್ರೆಸ್ ಮಾಡಬೇಕು ಅಂತೇಳಿ ರೆಡಿ ಆಗ್ತಾರೆ ಎಷ್ಟೋ ಸಲ. ಸೊ ನಮ್ಮ ಯಜಮಾನ್ರಿಗೆ ನಾನು ಇಂಪ್ರೆಸ್ ಮಾಡಬೇಕು ಆ ಥರ ಎಲ್ಲ ಏನಿಲ್ಲ. ಸೊ ಆ್ಯಸ್ ಯೂಶ್ವಲ್ ಅವ್ರಿಗೆ ನಾವು ಹೆಂಗಿದ್ರು ಓಕೆ. ಆ್ಯಕ್ಚುಲಿ ನಾನು ಕಿವಿಲಿ ಹಾಕಿರೋ ಓಲೆನ ತೆಗೆದು ಈ ಓಲೆ ಹಾಕ್ಕೊಳ್ಳೋಣ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇರೋದು. ಏನಿದು ಓಲೆ, ಏನು ಸ್ಪೆಷಲ್ ಹೇಳ್ತೀನಿ ನಿಮ್ಮೊಟ್ಟಿಗೆ. ನಾನು ನಿಮ್ಮ ಹತ್ರ ಹೇಳಿದ ಏನೋ ಒಂದು ಖುಷಿ ವಿಚಾರ ಇದೆ, ಶೇರ್ ಮಾಡಬೇಕು ಅಂಥೇಳಿ. ಏನು ಅಂತ ಹೇಳಿ ಕೇಳ್ತಾ ಇದ್ದೀರಾ. ಮತ್ತು ಕೆಲವರು ಮೂರನೇ ಮಗುಗೆ ಪ್ರೆಗ್ನೆಂಟಾ ಅಂತ ಕೇಳ್ತಾ ಇದ್ದೀರಾ.
ಸೊ ನೀವೇನು ಗೆಸ್ ಮಾಡಿದ್ದೀರಾ, ಸೊ ಅದು ಸ್ವಲ್ಪ ಸರಿ ಇದೆ, ಸ್ವಲ್ಪ ರಾಂಗ್ ಇದೆ. ಸೊ ಹೇಳ್ತೀನಿ ಟೈಮ್ ಬರಲಿ, ಇನ್ನೊಂದು ಸ್ವಲ್ಪ ದಿನ ಆಗಲಿ ಅಂತೇಳಿ. ಸೊ ಇವಾಗ ಓಲೆನ ತೆಗೆದು ನಾನು ಬೇರೆ ಓಲೆನ ಹಾಕೋತಾ ಇದ್ದೀನಿ. ಸೊ ಒಬ್ರಿಗೆ ಸರ್ಪ್ರೈಸ್ ಕೊಡಬೇಕಾಗಿತ್ತು, ಸೊ ಕೊಡ್ತೀನಿ. ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ನಾನು ಈ ಓಲೆನ ತೊಗೊಂಡು. ಇವಾಗ ಯಾಕೆ ಹಾಕೋತಾ ಇದ್ದೀನಿ ಅಂತಂದರೆ, ಸೊ ನೆಕ್ಸ್ಟು ನೀವೇ ನೋಡಿ ಗೊತ್ತಾಗುತ್ತೆ. ಮತ್ತು ವ್ಲಾಗ್ಗಳು ಹೇಗೆ ಅನಿಸ್ತಿದೆ ಏನು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಒಳ್ಳೆ ಒಳ್ಳೆ ಕಾನ್ಸೆಪ್ಟನ್ನು, ಕಂಟೆಂಟನ್ನು ಕವರ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ಇವಾಗ ಪ್ರೆಸೆಂಟ್ ಸ್ವಲ್ಪ 50-50 ಮಾಡ್ತಾಯಿದ್ದೀನಿ, ಇನ್ನೂ 100% ಕೊಡ್ತೀನಿ.
ಬಾರೋ ಇಲ್ಲಿ.
ಬಾರೋ ಇಲ್ಲಿ ಅಂತೆ, ಬಾರೋ ಇಲ್ಲಿ. ಏನು ಡಿಫ್ರೆನ್ಸ್ ಎಲ್ಲ?
ನಾನು ತಗೊಟ್ಟಿರೋ.
ನೀನು ನಂಗೆ ಕೊಟ್ಟಿರೋ ಫಸ್ಟ್ ಗಿಫ್ಟ್ ಹಾಕೊಂಡಿದ್ದೀನಿ. ಅಣ್ಣ ಕೊಟ್ಟಿದ್ದು ಕಣೋ ಗಿಫ್ಟ್ ಇದು, ಯೋಹಿತ್ ಅಣ್ಣ ತಗೊಟ್ಟಿದ್ದು ಇದು ಓಲೆ. ನನಗೆ ಟ್ರಿಪ್ಗೆ ಹೋಗಿದ್ನಲ್ಲ ಸ್ಕೂಲಿಂದ, ಅವಾಗ ಅದರಲ್ಲಿ ಶಾಪಿಂಗ್ ಮಾಡ್ಕೊಂಡು ತೊಗೊಂಬಂದಿದ್ದ, ಹಾಕೊಂಡಿರ್ಲಿಲ್ಲ, ಇವತ್ತು ಹಾಕಿ ತೋರಿಸ್ತಾ ಇದ್ದೀನಿ. ಖುಷಿ ಆಯ್ತಾ? ಇವನು ಯೋಚನೆ ಮಾಡ್ತಾ ಇದ್ದ ನಾನೇನು ತಂದ್ಕೊಡ್ಬೇಕು ಅಂತ. ಕಳ್ಳ ಇವನು, ಅವನು ಕುಲ್ಲು ಕುಲ್ಲು ಮುದ್ದು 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 ಇದಪ್ಪ ಮುದ್ದು. ಇದು ಚಿಕ್ಕ ಮುದ್ದು, ಇದು ದೊಡ್ಡ ಮುದ್ದು. ಸರಿ ಬಾ, ಇಬ್ರು ಮುದ್ದು ಕೊಡ್ತೀನಿ ಬನ್ರಿ. ಫಸ್ಟು ಅಣ್ಣಂಗೆ, ಸರಿನಾ? ಇವನು ಅವನು ಮಾತ್ರ ಮುದ್ದು ಕೊಡ್ತೀಯಾ ಮುದ್ದಿಸ್ತೀಯಾ ಅಂತ ಇವನು, ಸರಿನಾ ಅಪ್ಪ? ಇದು ನೀನು ಮಗುನೇ ಕಣೋ, ಆದರೆ ಚಿಕ್ಕವನಲ್ಲ, ಅದಕ್ಕೊಂಚೂರು. ಸ್ಕೂಲಲ್ಲಿ ಏನಂತಾರಮ್ಮ ನಿನ್ನ? ಏನಂತಾರೆ ನಿನ್ನ? ಹೇಳಲ್ಲ. ಸರಿನಾ? ನಿಂಗೆ ಮುದ್ದು ಕೊಟ್ಟೆ, ಸರಿನಾ? ನಡೀರಿ, ಹಾಲು ಕಾಯಿಸ್ಕೊಡ್ತೀನಿ ಇಬ್ರು.
ಮಮ್ಮಿ ಮಮ್ಮಿ ಮಮ್ಮಿ, ನಾನು ಡ್ಯಾಡಿಗೆ ನನ್ನ ಡ್ಯಾಡಿಗೆ ಹೊಸ ಸಾಂಗ್ ಹೇಳ್ಕೊಟ್ಟಿದ್ದೆ.
ಹಾಂ,
ಯಾವಾಗಂದ್ರೆ ಚಿಕ್ಕ ವಯಸ್ಸಲ್ಲಿ.
ಚಿಕ್ಕ ವಯಸ್ಸಲ್ಲಿ. ಇವಾಗ ದೊಡ್ಡವನಾಗಿದ್ಯಾ?
ಇನ್ನು ದೊಡ್ಡನಾಯ್ತಾನೆ,
ಇನ್ನೂ ದೊಡ್ಡವನಾಗ್ತೀವಿ, ಸರಿ.
ದೊಡ್ಡನಾಗ್ತಾನೆ ಹೋಗ್ತಿದ್ದೀನಿ ತಾನೇ ಮಮ್ಮಿ. ದೊಡ್ಡನಾಗಿದ್ರೆ ನಿಂಗೂ ಥರ ಖುಷಿ, ದೊಡ್ಡನಾಗಬೇಕು
ಹೌದಾ? ಓಕೆ.
ಎಲ್ಲೂ ಖುಷಿ, ಇಷ್ಟು ಖುಷಿ.
ಸರಿ. ಗ್ಲಾಸ್ನೆಲ್ಲ ಕುಡಿದ್ಬಿಟ್ಟು ಎಲ್ಲಂದ್ರೆ ಅಲ್ಲಿ ಇಡಬಾರ್ದು, ತೊಗೊಂಡೋಗಿ ಸಿಂಕಿಗೆ ಹಾಕ್ಬೇಕು, ಹಾಕಿ. ಲಂಚ್ ಬಾಕ್ಸ್ ಎಲ್ಲ ತೆಗೆದು ಸಿಂಕಿಗೆ ಹಾಕ್ಬೇಕು, ಹಾಕಿ. ಇಬ್ರು ಕೂಡ. ಯೋಹಿತ್ ನಿನ್ ಬ್ಯಾಗಲ್ಲಿ ನೀನು ತೆಗೆದು ಹಾಕು, ಚಿನ್ಮಯ್ ನಿನ್ ಬ್ಯಾಗಲ್ಲಿ ನೀನು ತೆಗೆದು ಹಾಕು. Very good.
ಮತ್ತು ನನಗಂತೂ ಮೊದಲಿಗಿಂತ ಇವಾಗ ಕೆಲಸ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ. ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಕುಕ್ ಮಾಡಬೇಕಲ್ಲ ಫ್ರೆಂಡ್ಸ್. ಈಗ ಮಕ್ಕಳಿಗೆ ಅಂತಂದರೆ ಅವ್ರಿಗೂ ಡಯಟ್ ರೆಸಿಪೀಸ್ನ ಮಾಡ್ಕೊಳ್ಳೋಕ್ಕಾಗಲ್ಲ, ಅವ್ರಿಗೆ ಸಪ್ರೇಟ್ ಮಾಡಿಕೊಡ್ಬೇಕು.
ಸೊ ನಮ್ಮ ಮಕ್ಕಳಿಗೆ, ನನಗೆ. ಸೊ ನಾನೇನು 100% ಫುಲ್ಲು ಡಯಟನ್ನು ಫಾಲೋ ಮಾಡ್ತೀನಿ ಅಂತಲ್ಲ. ನಾನು ನೋಡಿ, ನನಗೆ ತಲೆನೋವು ಸ್ಟಾರ್ಟ್ ಆಯಿತಾ, ನಾನೊಂದು ಸ್ವಲ್ಪ ಕಾಫಿ ಮಾಡಿಕೊಂಡು ಸೊ ಆರಾಮಾಗಿ ಕೂತ್ಕೊಂಡು ಕುಡಿತಾ ಇದ್ದೀನಿ. ಸೊ ನನಗೆ ಸಿಕ್ಕಾಪಟ್ಟೆ ಅಷ್ಟೊಂದು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಒಂದು ರೇಂಜಿಗೆ ಫಾಲೋ ಮಾಡ್ತೀನಿ. ಬಟ್ ನಾನಂತೂ ಫಿಟ್ಟಾಗಿರಬೇಕು ಅಂತೇಳಿ ನಾನು ಏನೇನು ಮಾಡಬೇಕು ಅದೆಲ್ಲ ನಾನು ಮಾಡ್ತಾಯಿದ್ದೀನಿ, ಶೇರ್ ಮಾಡ್ತೀನಿ ಮುಂದೆ ವ್ಲಾಗಲ್ಲಿ ಕೂಡ. ಬಟ್ ತೀರಾ ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ನನಗೆ ನಮ್ಮ ಯಜಮಾನ್ರು ಚೆನ್ನಾಗಿರಬೇಕು ಅಂತೇಳಿ. ಮತ್ತು ಕೆಲವರು ಅಕ್ಕ ಅಣ್ಣ ಜಿಮ್ಗೆ ಹೋಗ್ತಾರೆ ಅಂತೇಳಿದ್ರಿ, ಅಲ್ಲಿ ಡಂಬಲ್ಸ್ ಎಲ್ಲ ಅಂದರೆ ವೆಯ್ಟ್ಸ್ ಎಲ್ಲ ಜಾಸ್ತಿ ಎತ್ತುತ್ತಾರೆ, ಸೊ ಅದಕ್ಕೇನಾದರೂ ಪ್ರಾಬ್ಲಮ್ ಆಗಿದೆಯಾ ಅವ್ರಿಗೆ ಹೆಲ್ತ್ ನೋಡಿ ಅಂತ. ಅವ್ರಿಗೆ ಹಾರ್ಟ್ ರಿಲೇಟೆಡ್ ಏನೂ ಇಶ್ಯೂಸ್ ಇಲ್ಲ, ಸೊ ತುಂಬಾ ಚೆನ್ನಾಗಿದ್ದಾರೆ. ಬಟ್ ಆದರೆ ಅವ್ರ ಹೆಲ್ತ್ ಕಂಡೀಷನ್ ಬೇರೆ ಥರ. ಸೊ ಅಂದರೆ ಅವರು ಒಂದು ಹೆಲ್ತಿ ಲೈಫ್ ಸ್ಟೈಲಿಂದನೇ ಅವ್ರು ಇದನ್ನೆಲ್ಲ ಸರಿ ಮಾಡ್ಕೋಬೋದು ಮೆಡಿಸಿನ್ಸ್ಗೆ ಹೋಗೋದ್ಕಿಂತ. ಸೊ ಈ ಥರ ಇರೋದು ಕಂಡೀಷನ್ ಬೇರೆ ಪ್ರಾಬ್ಲಮ್ ಇದೆ, ನಾನು ಓಪನ್ ಅಪ್ಪಾಗಿ ಹೇಳ್ತಾ ಇಲ್ಲ. ಸೊ ನಾನು ಒಂದು ಮಾತು ಹೇಳಿದ್ನಲ್ಲ, ನಾನು ಚೆನ್ನಾಗಿದ್ದರೆ ನಮ್ಮ ಯಜಮಾನ್ರು ಚೆನ್ನಾಗಿರ್ತಾರೆ, ನಮ್ಮ ಯಜಮಾನ್ರು ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ. ಸೊ ಬೇರೆ ವಿಷಯಗಳೇ ಇದೆ, ತುಂಬ ಸ್ಟ್ರೆಸ್ ಆಗಿರೋರು ಕೆಲವೊಂದು ವಿಚಾರಗಳಿಗೆ. ಸೊ ಎಲ್ಲ ಕೂಡ ಅಷ್ಟು ಕ್ಲಿಯರಾಗಿ ಹೇಳೋಕ್ಕಾಗ್ತಾಯಿಲ್ಲ, ಸಿಚುಯೇಷನ್ ಕೂಡ ಅದೇ ಥರ ಇದೆ. ಬಟ್ I hope ಎಲ್ಲ ಕೂಡ ಸರಿಯಾಗುತ್ತೆ. ಯಾವುದು ಕೂಡ ಶಾಶ್ವತ ಅಲ್ಲ. ಸೀಸನ್ ಒಂದು ಮರದಲ್ಲಿ ಎಲೆ ಉದುರಲೇಬೇಕು, ಕೆಳಗೆ ಬೀಳಲೇಬೇಕು, ಮತ್ತು ಅದೇ ಮರದಲ್ಲಿ ಚಿಗುರು ಬರಲೇಬೇಕು ಅಲ್ವಾ? ಸೊ ಕಾಲಾಯ ತಸ್ಮೈ ನಮಃ. ಆಯಾ ಕಾಲಕ್ಕೆ ಏನೇನಾಗಬೇಕು ಆಗುತ್ತೆ. ಬಟ್ ಯಾವುದೇ ಒಂದು ಸಮಸ್ಯೆ ಅಂತ ಬಂದರೂ, ಯಾವುದೇ ಒಂದು ತೊಂದರೆ ಅಂತ ಬಂದರೂ ಅದರಿಂದ ಖಂಡಿತವಾಗ್ಲೂ ನಾವು ನಮ್ಮ ಲೈಫಿಗೆ ಏನೋ ಒಂದು ಪಾಠನಂತೂ ಕಲ್ತೇ ಕಲ್ತಿರ್ತೀವಿ. ಸೊ ಇಲ್ಲಿ ಯಾರಿಗೂ ಕೂಡ ನಾವು ಹಾಗೆ ಹೀಗೆ ಅಂತ ಬ್ಲೇಮ್ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಅವ್ರವ್ರ ಕರ್ಮಾನುಸಾರ ಸೊ ಏನೇನು ಪಡಿಬೇಕು ಅದನ್ನು ಪಡೆದೇ ಪಡೀತಾರೆ. ಸೊ ನಾನಿಲ್ಲೇನೋ ಪಾಪ ಕರ್ಮಗಳನ್ನು ಮಾಡಿಬಿಟ್ಟು ಯಾವುದೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವರೇ ನೋಡಪ್ಪ ನನ್ನನ್ನು ಕಾಪಾಡಪ್ಪ ಅಂತಂದರೆ ಅದು ಸಾಧ್ಯನೇ ಇಲ್ಲ. ಅದು ಭಗವಂತನಿಂದಲೂ ಆಗಲ್ಲ. ಯಾಕಂದರೆ ನಾನು ಮಾಡಿರೋ ಅಂಥ ಪಾಪದ ಕೆಲಸದ ಕರ್ಮ ಅದು ಫಲ ಅನ್ನೋದೇನು ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ. ಸೊ ನಾನು ಇದನ್ನೆಲ್ಲ ತುಂಬ ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತೀನಿ. ಸೊ ನನ್ನ ಥಿಂಕಿಂಗೇ ಬೇರೆ ಥರ. ಇವಾಗ ನೀವೇನು ನೋಡ್ತಿದ್ದೀರಾ ಈ ಪಾಸಿಟಿವ್ ಇಂದು. ಸೊ ಸಾಕಷ್ಟು ಮನಸ್ಸಿಂದ ತುಂಬ ಸ್ಟ್ರಾಂಗಾಗಿದ್ದೀನಿ ನಾನು. ಮತ್ತು ನೋಡಿ, ನಾನು ನೋಡಿದರೆ ಗುಂಡು ಗುಂಡಕ್ಕೆ ದಪ್ಪಕ್ಕಿದ್ದೀನಿ, ನಮ್ಮಮ್ಮ ಸಣ್ಣಗಿದ್ದಾರೆ. ಎಷ್ಟು ಫಿಟ್ ಇದ್ದಾರೆ ಗೊತ್ತಾ ನಮ್ಮಮ್ಮ. ಖುಷಿಯಾಗುತ್ತೆ ನನಗೆ. ನನಗೆ ಮೆಡಿಸಿನ್ ತೊಗೊಳಕ್ಕೆ ಶುರು ಮಾಡಿದ್ನಲ್ಲ, ನಮ್ಮ ಮದುವೆ ಆದಮೇಲೆ ಅಥವಾ ಮಗು ಹುಟ್ಟಿದ ಮೇಲೆ ಕೂಡ ನಾನು ವೆಯ್ಟ್ ಗೇನ್ ಆಗಿರಲಿಲ್ಲ. ನನಗೆ ಮಗು ಹುಟ್ಟಿ 1 ಇಯರ್ ಆದಮೇಲೆ, ಬೇಕಿದ್ರೆ ಯಾವಾಗಲಾದ್ರು ಹಳೆ ಫೋಟೋ ಶೇರ್ ಮಾಡ್ತೀನಿ, 1 ಇಯರ್ ಆದಮೇಲೆ ನಾನು ಯಾವಾಗ ನನ್ನ ಒಂದು ಡಿಪ್ರೆಷನ್ ರಿಲೇಟೆಡ್ ಮೆಡಿಸಿನ್ಸ್ ಸ್ಟಾರ್ಟ್ ಆಯಿತು, ನಾನು ಫುಲ್ಲು ಚೇಂಜ್ ಆಗಿಬಿಟ್ಟೆ. ತುಂಬ ಬಾಡಿ ತುಂಬಾ ವೀಕ್ ಆಗಿತ್ತು. ಸೊ ಆಮೇಲೆ ನಾನು ರಿಕವರ್ ಆಗಿದ್ದು.
ನಮ್ಮ ಮನೆ ಹತ್ರ ನೋಡಿ ಎಷ್ಟು ಒಳ್ಳೆ ವಾತಾವರಣ ಇದೆ. ಇಲ್ಲಿ ನಿಮಗೆ ಕ್ಯಾಮ್ರಾದಲ್ಲಿ ನೋಡೋದಕ್ಕಿಂತ ಅಲ್ಲಿ ಡೈರೆಕ್ಟಾಗಿ ತುಂಬಾ ಚೆನ್ನಾಗಿ ಒಂದೊಳ್ಳೆ ವ್ಯೂ ಇದೆ. ಮತ್ತು ಚಿನ್ಮಯ್ ಕೊಟ್ಟಿರೋ ಜುಮ್ಕಿ ಹಾಕ್ಕೊಂಡು ತೋರಿಸ್ದೆ ಅವನಿಗೆ, ಖುಷಿ ಆಯಿತು. ಅವ್ನು ಸ್ಕೂಲಿಂದ ಟ್ರಿಪ್ಪಿಗೆ ಅಂಥೇಳಿ ಕರ್ಕೊಂಡೋಗಿದ್ರು, ನಾವು ಪಾಕೆಟ್ ಮನಿ ಕೊಟ್ಟಿದ್ವಿ. ಸೊ ಅವನಿಗೆ ಸ್ನ್ಯಾಕ್ಸ್ ಎಲ್ಲ ಕಳಿಸಿ ಕೊಟ್ಟಿದ್ವಿ ಇರಲಿ ಅಂಥೇಳಿ. ಅದ್ರಲ್ಲಿ ಅವ್ನು ಇದನ್ನು ತಂದು ಕೊಟ್ಟಿದ್ದ ಗಿಫ್ಟ್ ಅಂತ, ಹಾಕ್ಕೊಂಡೇ ಇರಲಿಲ್ಲ. ಸೊ ನನಗೆ ಈ ಜುಮ್ಕಿ ಸ್ವಲ್ಪ ಸ್ಪೆಷಲ್ ಅನ್ನಿಸ್ತು. ಯಾಕೆ ಗೊತ್ತಾ, ನಮ್ಮ ಯಜಮಾನ್ರು ಫಸ್ಟ್ ಟೈಮ್ ನನಗೊಂದು ಜುಮ್ಕಿನ ತಂದು ಕೊಟ್ಟಿದ್ದರು, ಅದು ಕೂಡ ಇದೇ ಡಿಸೈನ್ ಇತ್ತು. ಸೊ ಅವನೇನು ನೋಡಿರಲಿಲ್ಲ ಆ ಜುಮ್ಕಿನ. ಸೊ ಅದು ಇವಾಗ ನನ್ನ ಹತ್ರ ಇಲ್ಲ, ಅದು ಹಾಳಾಗಿಬಿಡ್ತು. ಸೊ ಇವನು ಕೂಡ ಅದೇ ಒಂದು ಡಿಸೈನ್ ತಂದಿದ್ನಲ್ಲ, ಸೊ ನನಗದು ಸರ್ಪ್ರೈಸ್ ಆಯಿತು ಸ್ವಲ್ಪ. ಹೀಗೆ ಸಾಕಷ್ಟು ವಿಚಾರಗಳಿರುತ್ತೆ. ನನ್ನ ತಂಗಿ ಕಾಲ್ ಮಾಡಿದ್ದಾಳೆ, ಮಾತಾಡ್ತಾ ಇದ್ದೀನಿ. ಕೆಲವೊಂದು ಸಲ ಕಾಲ್ ಮಾಡ್ತಾಳೆ, ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬ್ಯುಸಿ ಇರ್ತೀನಿ. ನಾನು ವಿಡಿಯೋದಲ್ಲಿ ನಿಮಗೇನು ಆರಾಮಾಗಿ ಫ್ರೀಯಾಗಿ ಹಾಯಾಗಿದ್ದೀನಿ ಅಂತ ಕಾಣಿಸ್ಬೋದು, ಇವ್ರಿಗೇನು ಇವರಮ್ಮ ಬರ್ತಾರೆ ಎಲ್ಲ ಮಾಡಿಕೊಟ್ಬಿಟ್ಟು ಹೋಗ್ತಾರೆ ಅಂತ ಅನಿಸ್ಬೋದು. ಬಟ್ ನಾನು ತುಂಬಾ ಮೆಂಟಲಿ ಆಗಿರ್ಬೋದು ಅಥವಾ ಫಿಸಿಕಲಿ ಆಗಿರ್ಬೋದು, ಮೊದಲಿಗಿಂತ ಜಾಸ್ತಿ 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 ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಇದು ಕೂಡ ನಾನೊಂದು ಪ್ಯಾಷನ್, ವ್ಲಾಗ್ಸ್ ಮಾಡೋದು, ಒಳ್ಳೆ ವಿಷಯಗಳನ್ನ ಶೇರ್ ಮಾಡೋದು. ಯಾಕೆ ಅಂತ ಅಂದರೆ ನೋಡಿ, ಕೇವಲ ನೆಗೆಟಿವಿಟಿನೇ ಸ್ಪ್ರೆಡ್ ಮಾಡ್ತಾರೆ ಕೆಲವರು ಈ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ನನ್ನ ಲೈಫ್ ಒಂದು ಚಾಲೆಂಜಿಂಗ್. ನಾನು ಯಾಕೆ ನಿಮ್ಮೆಲ್ಲರೊಟ್ಟಿಗೆ ಪಾಸಿಟಿವಿಟಿನ, ಪಾಸಿಟಿವ್ ಥಾಟ್ಸ್ಗಳನ್ನು ಶೇರ್ ಮಾಡಬಾರ್ದು? ಸೊ ಬದುಕೋದಕ್ಕೆ ಎಲ್ಲರಿಗೂ ಕೂಡ ಅವಕಾಶ ಇದೆ. ಅಂದರೆ ಕೆಲವೊಂದು ಕಾರಣಗಳಿಗೆ ಜೀವನದಲ್ಲಿ ಕುಗ್ಬಿಡ್ತಾರೆ, ಹಿಂಜರಿದ್ಬಿಡ್ತಾರೆ. ಸೊ ಆ ಥರ ಆಗಬಾರ್ದು.
ದೀಪಾಲಿದು ಯೋಹಿತಂದು ಏನೋ ಯೋಹಿತ ಬಟ್ಟೆ ನಿಂದು ಎಲ್ಲೋಡು ತಿರ್ಗೋ ತಪ್ಕೊ ನೀನು ಅಕ್ಕನ. ಓ so cute.
ನಮ್ಮಮ್ಮ ಇವಾಗಲೂ ಕೆಲ್ಸಕ್ಕೆ ಹೋಗ್ತಾರೆ. ಕೆಲಸದಿಂದ ಬಂದಮೇಲೆ ಸಂಜೆ ಟೈಮಲ್ಲಿ ನಮ್ಮ ಮನೆಗೆ ಬರ್ತಾರೆ. ಸೊ ಒಂದೊಂದು ದಿನ ಹಾಲಿಡೇ ಇರುತ್ತೆ ಅವ್ರಿಗೆ, ಆವಾಗಲೂ ಕೂಡ ಬರ್ತಾರೆ. ಇಲ್ಲ ನಾನು ಹೋಗ್ತಾ ಇರ್ತೀನಿ. ಸೊ ನನಗೆ ಜಾಸ್ತಿ ಅಮ್ಮ ಮನೆ ಕಡೆ ಹೋಗೋದು ನನಗೆ ಯಾಕೋ ಇಷ್ಟ ಆಗಲ್ಲ. ಅಂದರೆ ನಮ್ಮಪ್ಪ ನಮ್ಮಮ್ಮನ ಮನೆಗೆ ಹೋಗಬೇಕು ಅಂತಲ್ಲ, ನಮ್ಮಪ್ಪ ನಮ್ಮಮ್ಮನ ಮನೆಗೆ ಹೋಗೋಕೆ ಇಷ್ಟನೇ, ಬಟ್ ಏನೋ ಇಷ್ಟ ಆಗಲ್ಲ ವಾತಾವರಣಕ್ಕೆ. ಸೊ ಹಾಗಾಗಿ ಅವರೇ ಬರ್ತಾ ಇರ್ತಾರೆ ಪಾಪ. ಅಮ್ಮ ನಾನು ಇಬ್ಬರು ಸೇರಿ ಸಾಂಬಾರನ್ನು ಮಾಡ್ಕೊಳ್ತೀವಿ. ಸೊ ನಾವಿವತ್ತು ಹೀರೆಕಾಯಿ ಮತ್ತು ಬೀನ್ಸು ಎರಡನ್ನೂ ಹಾಕಿ ಉಪ್ಸಾರು ಮಾಡ್ಕೊಳ್ಳೋಣ ಅಂಥೇಳಿ. ನನಗೆ ನುಗ್ಗೆ ಸೊಪ್ಪಿಂದು ಮತ್ತು ಹೀರೆಕಾಯ್ದು, ಬೀನ್ಸ್ದು, ಸೊ ಹುರುಳಿಕಾಳಿಂದು ಇದನ್ನೆಲ್ಲ ಹಾಕಿ ಉಪ್ಸಾರು ಮಾಡ್ತಾರಲ್ಲ, ತುಂಬಾ ಇಷ್ಟ ಆಗುತ್ತೆ. ಕೆಲವರು ಬಸ್ಸಾರನ್ನು ಇಷ್ಟಪಡ್ತಾರೆ, ಬಟ್ ನನಗೆ ಉಪ್ಸಾರು ಅಂತಂದರೆ ತುಂಬಾ ಇಷ್ಟ.
ಇವಾಗ ಇಬ್ಬರು ಮಾತಾಡ್ಕೊಂಡು ಮಾತಾಡಿಕೊಂಡು ಈ ಥರ ತರಕಾರಿನೆಲ್ಲ ಬಿಡಿಸ್ಕೊಳ್ತಾ ಇದ್ದೀವಿ. ನನಗೆ ಒಬ್ಬರು ಬೆಸ್ಟ್ ಫ್ರೆಂಡ್ ಅಂತಂದರೆ ನಮ್ಮಮ್ಮ. ಯಾಕೆ ಅಂದರೆ ಏನೇ ವಿಷಯ ಇದ್ದರೂ ಏನೇ ಇದ್ದರೂ ನಾನು ಅವ್ರ ಹತ್ರ ಎಲ್ಲವನ್ನು ಶೇರ್ ಮಾಡ್ಕೊಳ್ತೀನಿ. ಸೊ ನನ್ನ ಜೊತೆ ಸದಾ ಇರೋರಲ್ವ ಅವರು. ತಾಯಿ ಅಂತ ಇದ್ದರೆ ಒಂದು ಸರ್ಟನ್ ಏಜ್ ಅಂತ ಕ್ರಾಸ್ ಆದಮೇಲೆ ಹೌದು ಅವ್ರು ನಮ್ಗೆ ಯಾವತ್ತಿದ್ರೂ ಅಮ್ಮನೇ. ಆದರೆ ಒಂದು ರೀತಿ ಕೆಲವೊಮ್ಮೆ ನೋಡಿ ಫ್ರೆಂಡ್ ಕೂಡ ಆಗಿಬಿಡ್ತಾರೆ. ಸೊ ಆ ಸ್ಥಾನವನ್ನು ಕೂಡ ತುಂಬ್ತಾರೆ. ನಾನು ಹೇಳ್ದಂಥ ಮಾತು ನಿಮಗೆ ಹೌದು ನಿಜ ಅಂತ ಅನಿಸುತ್ತಾ? ಅನಿಸಿದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಇವಾಗ ನಾನು ಹಾಗೆ ಮಾತಾಡ್ತಾ ಮಾತಾಡ್ತಾ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀವಿ. ನಮ್ಮಮ್ಮ ಒಂದು ಕೆಲವೊಂದು ಸೀರಿಯಲ್ಸ್ ನೋಡ್ತಾರೆ. ಸೊ ನನ್ನ ಮಗನಿಗೆ ಅದೇ ಕೇಳ್ತಾಯಿದ್ರು, ಸೀರಿಯಲ್ ಹಾಕು ಹಾಕು ಅಂತೇಳಿ. ಸೊ ಇವಾಗ ತರಕಾರಿನೆಲ್ಲ ಬಿಡಿಸ್ಕೊಂಡು ನೆಕ್ಸ್ಟ್ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಇವತ್ತಿನ ವೀಡಿಯೋದಲ್ಲಿ ಯಾವ ಥರ ನಾವು ನಮ್ಮ ಮನೇಲಿ ಉಪ್ಸಾರನ್ನು ಮಾಡ್ತೀವಿ, ಹೀರೆಕಾಯಿ ಬೀನ್ಸ್ ಎಲ್ಲ ಹಾಕಿ ಅಂಥೇಳಿ. ಸೊ ವ್ಲಾಗನ್ನು ಸ್ಕಿಪ್ ಮಾಡಿದೆ ಕೊನೆ ತನಕ ನೋಡಿ. ಮತ್ತು ನಮ್ಮ ಯೋಹಿತ ಎಲ್ಲರೊಟ್ಟಿಗೂ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾನೆ. ನಮ್ಮ ಚಿನ್ಮಯ್ ಸ್ವಲ್ಪ ನನ್ನ ಥರ ನೇಚರು, ನಾನಷ್ಟು ಈಸಿಯಾಗಿ ಒಬ್ರ ಜೊತೆ ಮಾತಾಡಲ್ಲ. ಅಂದರೆ ಇವಾಗಲಾದರೂ ಪರವಾಗಿಲ್ಲ, ಮೊದಲು ಇದ್ದಿದ್ದು ಮಾತಾಡ್ತಾ ಇರಲಿಲ್ಲ ನಾನು, ಸ್ವಲ್ಪ ನಂದು ಶೈ ಕ್ಯಾರೆಕ್ಟ್ರು. ಸೊ ಇವಾಗ ಆ ಥರ ಎಲ್ಲ ಚೆನ್ನಾಗಿ ಮಾತಾಡ್ತೀನಿ. ಮಾತು ಅನ್ನೋದು ತುಂಬ ಮುಖ್ಯ ಆಗುತ್ತಲ್ವ, ಹಾಗಾಗಿ. ಬಟ್ ನಮ್ಮ ಚಿನ್ಮಯ್ ಸ್ವಲ್ಪ ನನ್ನ ಒಂದು ಕೆಲವು ಗುಣಗಳನ್ನು ಹೋಲ್ತಾನೆ. ಬಟ್ ನಮ್ಮ ಯೋಹಿತ್ ಎಲ್ಲರ ಜೊತೆ ಫ್ರೆಂಡ್ಲಿಯಾಗಿರ್ತಾನೆ, ಖುಷಿ ಆಗುತ್ತೆ ಅವನ ಕೆಲವು ಕ್ಯಾರೆಕ್ಟರ್ಸ್ ನೋಡಿದ್ರೆ. ಸೊ ನಮ್ಮ ಯಜಮಾನ್ರಿದ್ದಾರಲ್ಲ, ಸೊ ಅವ್ರು ಹಂಗೆ ಫ್ರೆಂಡ್ಲಿ, ಎಲ್ಲರ ಜೊತೆಗೂ ಪಟ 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 ಅಂತ ಮಾತಾಡ್ತಾ ಇರ್ತಾರೆ. ಸೊ ನೋಡಿ, ಅಂದರೆ ಇಬ್ಬರು ಇವ್ನು ನನ್ನ ಥರ ಅವ್ನು ಇವ್ರ ಥರ ಅಂತ ಫುಲ್ ಹೇಳೋಕ್ಕಾಗಲ್ಲ. ಕೆಲವೊಂದು ಗುಣಗಳನ್ನು ನೋಡಿದರೆ ನಮ್ಮ ಮಕ್ಕಳಲ್ಲಿ ನಾನು ಮಾಡೋ ಥರನೇ ಏನೋ ಮಾಡುತ್ತಪ್ಪ ಇದು, ಈ ಥರನೇ ಆ ಥರನೇ ಅಂತೇಳಿ ಏನೋ ನಾವೇ ಗೆಸ್ ಮಾಡ್ತಾ ಇರ್ತೀವಿ ಅಲ್ವಾ ಫ್ರೆಂಡ್ಸ್. ನನಗೆ ಇನ್ನೇನು ಪ್ರಾಬ್ಲಮ್ ಇಲ್ಲ ನೋಡಿ. ಕೂತ್ಕೊಂಡಿದ್ರೆ ಎದ್ದೇಳ್ಬೇಕಂದ್ರೆ ಆ ಮಂಡಿ ಕಾಲು, ನನಗೆ ಚಿಕನ್ ಗುನ್ಯಾ ಬಂದಿತ್ತು ಯಾವಾಗ ಅಂದರೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ ಬಿಡಿ. ಆ ಟೈಮಲ್ಲಿ ನನಗೆ ಕುತ್ಕೊಂಡ್ರೆ ಎದ್ದೊಳಕ್ಕಾಗ್ತಿರ್ಲಿಲ್ಲ, 6 ತಿಂಗಳವರೆಗೂ ಹತ್ರ ಹತ್ರ ಆ ಪೇಯ್ನ್ ಇತ್ತು. ಸೊ ಆ ಥರ ಪೇಯ್ನ್ ಬಂದಿದೆ. ತಿರುಪ್ತಿಗೆ ಹೋಗಿ ಬಂದ್ವಲ್ಲ, ಅಲ್ಲಿ ಬೆಟ್ಟದ ಮೇಲೆ ಹೋದಾಗ ಅಲ್ಲಿ ಸಿಕ್ಕಾಪಟ್ಟೆ ಓಡಾಡಿಸ್ಬಿಟ್ರು ದೇವಸ್ಥಾನದ ಹತ್ರ. ಓಡಾಡಿ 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 ನನ್ನ ಕಾಲೆಲ್ಲ ಸಿಕ್ಕಾಪಟ್ಟೆ ಊತ ಬಂದುಬಿಟ್ಟಿತ್ತು. ಆ್ಯಕ್ಚುಲಿ ಈ ಥರ ಪ್ರಾಬ್ಲಮ್ಸ್ನ ಸಾಕಷ್ಟು ಜನ ಹೆಣ್ಮಕ್ಳು ಫೇಸ್ ಮಾಡ್ತಾ ಇರ್ತಾರೆ. ಎಲ್ಲೋ ಒಂದು ಕಡೆ ಅವೇರ್ನೆಸ್ ಅನ್ನೋದು ಇಟ್ಕೋಬೇಕು, ಇಲ್ಲಾಂದರೆ ಇದು ಆಪ್ರೇಷನ್ ಸರ್ಜರಿವರೆಗೂ ಹೋಗ್ಬಿಡುತ್ತೆ. ನನಗಂತೂ ನಿಜವಾಗ್ಲೂ ಏನೋ 2 ಆಪ್ರೇಷನ್ ಆಗಿದೆ, ಅಂದರೆ ಒಂದು DMC ಬಿಟ್ಟು 2 C section ಆಗಿದೆ. ಬಟ್ ನನಗಂತೂ ಇನ್ನೊಂದು ಸತಿ ಯಾವುದೇ ರೀತಿ ಸರ್ಜರಿ ಗಿರ್ಜರಿ ಅದೆಲ್ಲ ಬೇಡಪ್ಪ, ಭಗವಂತ ಹೆಂಗೆ ಕಳಿಸಿದ್ಯೋ ಹಾಗೆ ಕರ್ಕೋ ಅಂತ ಹೇಳಿ. ಸೊ ಇದೆಲ್ಲ ಸರಿ ಆಗಿಬಿಡುತ್ತೆ, ಏನು ಅಂತ ದೊಡ್ಡ ಪ್ರಾಬ್ಲಮ್ ಏನಲ್ಲ. ಬಟ್ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿರಬೇಕು. ನೋಡಿ, ಇವಾಗ ಬೇಳೆ ಬೇಯಕ್ಕಿಟ್ಟಿದ್ನಲ್ಲ, ಬೇಳೆ ಬೆಂದಿತ್ತು. ಸ್ವಲ್ಪ ಬೇಳೆನ ಎತ್ತಿಟ್ಕೊಂಡು ಸ್ವಲ್ಪ ಬೇಳೆ ಮತ್ತು ನೀರು, ಅದರೊಟ್ಟಿಗೆ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀವಿ. ಮತ್ತು ಬೇಳೆ ನೀರಿಗೆ ಅದ್ರ ಜೊತೆಗೆ ಹೀರೆಕಾಯಿ ಮತ್ತು ಬೀನ್ಸ್ ಎರಡನ್ನೂ ಬೇಯೋದಕ್ಕೆ ಅಂತೇಳಿ ಇಟ್ಟಿದ್ದೀವಿ. ಈ ಸಲ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಲ್ಲ, ಬೇಳೆನ ಮಾತ್ರ ಒಂದು ವಿಷಲ್ ಕೂಗಿಸ್ಕೊಂಡಿದ್ದಷ್ಟೇ. ಈಗ ಖಾರಕ್ಕೆ ಅಂತೇಳಿ ಜೀರಿಗೆ, ಮೆಣಸು, ಒಣಗಿದ ಮೆಣಸಿನ್ಕಾಯಿನ ಹುರ್ಕೊಂಡಿರೋಂಥ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಸೊ ಇವಾಗ ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಏನು ಸ್ವಲ್ಪ ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಆ ಬೇಳೆ ನೆನೆಸಿಟ್ಕೊಂಡಿರೋಂಥ ಹುಣಸೆಹಣ್ಣು. ಸೊ ಇಷ್ಟರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಖಾರನ ರುಬ್ಕೊಳ್ತಾ ಇದ್ದೀನಿ. ಒಳ್ಕೊಳಲ್ಲಿ ರುಬ್ಬಿದ್ರೆ, ಕಲ್ಲಲ್ಲಿ ರುಬ್ಬಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇವಾಗೆಲ್ಲ ಮಿಕ್ಸಿಲಿ ರುಬ್ಕೊಂಡಿದ್ದೀನಿ. ಇವಾಗ ನೋಡಿ ಆ ಬೇಳೆ ಬೆಂದಿರುತ್ತಲ್ವ, ಹೆಸ್ರು ಕಾಳನ್ನು ಕೂಡ ಹಾಕಿದ್ದೆ ಹೀರೆಕಾಯಿನ ಹಾಕಬೇಕಾದ್ರೆ. ಸೊ ಇವಾಗ ಹೀರೆಕಾಯಿ, ಬೀನ್ಸು ಮತ್ತು ಹೆಸ್ರು ಕಾಳು ಎಲ್ಲ ಕೂಡ ಬೆಂದಿದೆ. ಉಪ್ಪಾಕಿ ಇದನ್ನು ಬೇಯಿಸ್ಕೊಂಡಿದ್ದೀವಿ. ಇವಾಗ ಇದನ್ನು ಈ ಥರ ಬಸ್ಕೋಬೇಕು. ಇವಾಗ ಬಾಣಲಿ ಕಾಯೋದಕ್ಕೆ ಅಂತೇಳಿ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆನ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಈರುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಇದು ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಬಣ್ಣ ಬದಲಾದ್ಮೇಲೆ ಇದ್ರ ಜೊತೆಗೆ ಹೀರೆಕಾಯಿ, ಬೇಳೆ ಮತ್ತು ಹೆಸ್ರು ಕಾಳು ಈ ತರಕಾರಿನೆಲ್ಲ ಏನು ಬೇಯಿಸ್ಕೊಂಡಿದ್ದೀವಲ್ವ, ಸೊ ಸಪ್ರೇಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕಿ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು, ಸಪ್ಪೆ ಇತ್ತು ಅಂದರೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡ್ರೆ ನೋಡಿ ಪಲ್ಯ ರೆಡಿ ಆಯಿತು. ಸೊ ಈ ಕಡೆ ಆಲ್ರೆಡಿ ನೀರನ್ನು ಬಸ್ದಿಟ್ಕೊಂಡಿದ್ದೀವಿ. ಆ ನೀರಿನ ಜೊತೆಗೆ ಸ್ವಲ್ಪ ಖಾರ ಕಲಿಸ್ಕೊಂಡು ಸೈಡಲ್ಲಿ ಪಲ್ಯ ಹಾಕ್ಕೊಂಡು ಬಿಸಿ ಬಿಸಿ ಮುದ್ದೆ ಜೊತೆ ತಿಂತಾಯಿದ್ರೆ ವಾವ್ ಸೂಪರ್. ಏನೇ ಆಗಲಿ ನಮ್ಮ ಊಟ ಅಂದರೆ ಊಟ ಅಲ್ವಾ. ಸೊ ನನಗಂತೂ ಈ ಥರ ರೆಸಿಪೀಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬೆಳಗ್ಗೆಯಿಂದ ಇವತ್ತು ನಾನು ಕೂಡ ಡಯಟನ್ನು ಮಾಡಿದ್ದೆ. ಸೊ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಅಪ್ಪ ರಾತ್ರಿ ಯಾವಾಗಪ್ಪ ನಾನು ಮುದ್ದೆ ಜೊತೆ ಉಪ್ಸಾರು ಈ ಪಲ್ಯ ಎಲ್ಲ ತಿಂತೀನಿ ಅಂತೇಳಿ ಅನಿಸ್ತಾಯಿತ್ತು. ಸೊ ಪಲ್ಯ ಹೆಲ್ತಿ ತಿನ್ಬೋದು, ಬಟ್ ನೈಟ್ ಟೈಮ್ ಮುದ್ದೆ ತಿನ್ಬಹುದು, ಬಟ್ ಕಮ್ಮಿ ಕ್ವಾಂಟಿಟಿ ತಿನ್ನಬೇಕು. ರೈಸ್ ಕೂಡ ಅಷ್ಟೇ, ರೈಸ್ ರಾತ್ರಿ ಹೊತ್ತು ಅವಾಯ್ಡ್ ಮಾಡಿದರೆ ಒಳ್ಳೆಯದು ಅಂತೇಳಿ ಅಂತಾರೆ. ಸ್ವಲ್ಪ ಸಾಕಷ್ಟು ತಿಳ್ಕೊತಾ ಇದ್ದೀನಿ ಡಯಟ್ ಬಗ್ಗೆ ನಾನು ಕೂಡ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಹೇಗನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ನೋಡಿ. ಊಟ ಎಲ್ಲ ಆದಮೇಲೆ ನಾನೇನು ಬೇಗ ನಿದ್ದೆ ಅಂತೂ ಮಾಡಲ್ಲ, ಲೇಟ್ ಆಗುತ್ತೆ. ಯಾಕಂದರೆ ನೆಕ್ಸ್ಟ್ ಡೇಗೆ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕಲ್ಲ. ಸೊ ಯಾವಾಗಲೂ ಕೂಡ ಎಡವಟ್ಟು ಮಾಡ್ಕೊಳ್ಳೋಕ್ಕಾಗಲ್ಲ. ಆಲ್ರೆಡಿ ಹಾಲೆಲ್ಲ ಕ್ಲೀನ್ ಮಾಡಿದ್ದೀನಿ, ಬೆಳಗ್ಗೆ ತಿಂಡಿಗೆ ಏನೇನು ಬೇಕು ಎಲ್ಲ ನೆನೆಸಿಟ್ಕೊಂಡಿದ್ದೀನಿ. ಇದು ಮಿಲೆಟ್ ದೋಸೆಗೆ. ಸೊ ಇದು ಕೂಡ ಅಷ್ಟೇ ಸಪ್ರೇಟಾಗಿ ಏನಾದರೂ ರೆಸಿಪಿ ಮಾಡೋಕ್ಕೆ. ಇದು ರೊಟ್ಟಿಗೆ ಹಿಟ್ಟು ಎಲ್ಲ ಜರಡಿ ಹಿಡ್ದು ಇಟ್ಕೊಂಡಿದ್ದೀನಿ. ಕಿಚನೆಲ್ಲ ಕ್ಲೀನ್ ಮಾಡಿದ್ದೀನಿ, ಇದು ಸೋಕ್ ಮಾಡಿದ್ದೀನಿ. ಕೆಲವೊಂದು ಕುಡಿಯೋದಿರುತ್ತೆ ಹೆಲ್ತಿ ಡ್ರಿಂಕ್. ಸೊ ಹೀಗೆ ಎಲ್ಲ ಕೆಲಸಗಳನ್ನು ಮುಗಿಸಿ ನಾನು ಮಲಗೋ ಹೊತ್ತಿಗೆ ರಾತ್ರಿ 11:30 12 ಗಂಟೆ ಆಗಿರುತ್ತೆ. ಮತ್ತು ನಾನಂತೂ ಸಿಕ್ಕಾಪಟ್ಟೆ ಸ್ವೆಟ್ ಆಗೋಕ್ಕೆ ಶುರು ಆಗಿಬಿಟ್ಟಿದ್ದೀನಿ. ನಾನು ಟ್ರೈ ಮಾಡಿದ್ರೆ ಬೇಗ ವೆಯ್ಟ್ ಲಾಸ್ ಆಗಿಬಿಡ್ತೀನಿ. ಬಟ್ ನಾನು ಏನು ಗೊತ್ತಾ, life is short, make it sweet ಅನ್ನೋ ಪಾಲಿಸಿ ಪಾಲಿಸೋಳು. ಹೆಚ್ಚು ವರಿ ಮಾಡಲ್ಲ, ಖುಷಿ ಖುಷಿಯಾಗಿರಬೇಕು ಅಲ್ವಾ ಲೈಫಲ್ಲಿ. ಹಂಗಂತೇಳಿ ನೆಗ್ಲೆಕ್ಟ್ ಕೂಡ ಮಾಡಲ್ಲ, ಆ ಥರ ಕ್ಯಾರೆಕ್ಟರ್ ನಂದು. ಸೊ ಈ ವ್ಲಾಗ್ ಇಷ್ಟ ಆಗಿದೆ ಮತ್ತೊಂದು ಸಲ ಕೇಳ್ತಾ ಇದ್ದೀನಿ, ದಯವಿಟ್ಟು ಲೈಕ್ ಮಾಡಿ, ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ.
ಸೊ ಮುಂದಿನ ವ್ಲಾಗಲ್ಲಿ ಆದಷ್ಟು ಬೇಗ ನಾನು ಮತ್ತೆ ಬರ್ತೀನಿ. ಸೊ ವಿಡಿಯೋನ ಯಾರೆಲ್ಲ ಇಲ್ಲಿವರೆಗೂ ನೋಡಿದ್ರಿ, thank you so much. ಎಲ್ರಿಗೂ ಒಳ್ಳೆಯದಾಗಲಿ. Bye bye, take care.